ಹಾಯ್ ಹಲೋ ಎಲ್ಲರಿಗೂ ಸ್ವಾಗತ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಮದುವೆ ಮನೆಯ ಊಟ ಹೇಗಿತ್ತು ಅನ್ನೋದ್ರ ಬಗ್ಗೆ ನಾನು ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ನೋಡ್ತಾ ಇದ್ದೀರಾ, ಆಲ್ರೆಡಿ ಬಾಳೆ ಎಲೆ ಮೇಲೆ ಮದುವೆ ಊಟ ರೆಡಿ ಆಗಿದೆ, ಎಲ್ಲ ಬಡಿಸಿದ್ದಾರೆ. ಸೊ ಏನೇನಿತ್ತು ಅಂತ ಒನ್ ಬೈ ಒನ್ ಆ್ಯಂಡ್ ಹೇಗಿತ್ತು ಅಂತ ನಾನಿಲ್ಲಿ ತಿಳಿಸ್ತಾ ಹೋಗ್ತೀನಿ. ಸೊ ಪಾಯಸ, ದೋಸೆ, ಆಲೂಗಡ್ಡೆ ಪಲ್ಯ ಎಲ್ಲನೂ ನೀವು ಕಾಣಿಸ್ತಿದೆ. ಸೊ ಮೊದಲಿಗೆ ಸ್ಟಾರ್ಟರ್ ಅಂತ ಅವರು ಗೋಬಿದು ಮತ್ತು ಆಲೂಗಡ್ಡೆದು ಒಂದು ಈ ರೀತಿಯಾಗಿ ಕೊಟ್ಟಿದ್ದರು. ಇದು ಸ್ಟಾರ್ಟರ್. ಅದನ್ನು ಒಂದು ಕರ್ದಿ ಎಣ್ಣೆಲಿ ಕರ್ದಿರುವಂತಹ ಒಂದು ಬೋಂಡಾ ಟೈಪ್ನಲ್ಲಿರುವಂತಹ ಅದು ಆಲೂಗಡ್ಡೆ ಮತ್ತು ಅದರಿಂದ ಮಾಡಿರುವಂಥದ್ದು ಬೇಬಿಕಾರ್ನ್ದು ಇಂದ ಮಾಡಿರುವಂಥದ್ದು ಸ್ಟಾರ್ಟರ್ ಕೊಟ್ಟಿದ್ದರು. ಆಮೇಲೆ ದೋಸೆ. ಸೊ ದೋಸೆ ನೀವೇ ನೋಡ್ತಿದ್ದೀರಾ ಎಳೆಯೋದಕ್ಕೆ ಎಷ್ಟು ಕಷ್ಟ ಆಗ್ತಾಯಿತ್ತು ಅಂತ. ಸೊ ಮೇ ಬಿ ಸ್ವಲ್ಪ ಆರಿರೋದ್ರಿಂದ ಈ ರೀತಿ ಆಗಿತ್ತು, ಬಟ್ ರುಚಿ ಚೆನ್ನಾಗಿತ್ತು. ಬಟ್ ದೋಸೆ ಆರಿತ್ತು ಅನಿಸುತ್ತೆ, ಹಾಗಾಗಿ ಈ ರೀತಿ ಸ್ವಲ್ಪ ಗಟ್ಟಿಯಾಗಿತ್ತು. ಯಾಕಂದರೆ ಬಿಸಿ ಬಿಸಿ ಇದ್ದಾಗ ಸಾಫ್ಟಾಗಿರುತ್ತೆ, ಸ್ವಲ್ಪ ಆರಿದರೆ ಈ ರೀತಿ ಸಾಫ್ಟ್ನೆಸ್ ಕಡಿಮೆ ಆದಾಗ ಈ ರೀತಿ ಆಗುತ್ತೆ. ಬಟ್ ರುಚಿ ಅಂತೂ ಚೆನ್ನಾಗಿತ್ತು. ಸೊ ಇದಕ್ಕೆ ಚಟ್ನಿ ಕೊಟ್ಟಿದ್ದರು, ಹಸಿರು ಚಟ್ನಿ ಕಾಂಬಿನೇಷನ್ ಇದಕ್ಕೆ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಮಸಾಲೆ ದೋಸೆ, ಮದುವೆ ಮನೆಯಲ್ಲಿ ಈಗ ಮಸಾಲೆ ದೋಸೆ, ಮಿನಿ ಮಸಾಲೆ ದೋಸೆ ಈ ರೀತಿ ಕೊಡೋದು ತುಂಬ ಅಂದರೆ ತುಂಬ ಕಾಮನ್. ಸೊ ಹಾಗಾಗಿ ಇದನ್ನು ಮೋಸ್ಟ್ ಆಫ್ the ಮದುವೆಗಳಲ್ಲಿ ರಿಸೆಪ್ಷನ್ ಊಟಕ್ಕೆ ಆಗಿರ್ಬೋದು ಅಥವಾ ಬೆಳಗ್ಗೆ ಮುಹೂರ್ತಮ್ ಧಾರೆ ಟೈಮಲ್ಲಾದರೂ ಆಗಿರ್ಬೋದು, ಮಸಾಲೆ ದೋಸೆ ಇದ್ದೇ ಇರುತ್ತೆ, ಮಿನಿ ಮಸಾಲೆ ದೋಸೆ. ಬಟ್ ತುಂಬ ಜನ ಮದುವೆಗೆ ಬರ್ತಾ ಇದ್ದಾರೆ ಅಂದರೆ ಬಿಸಿ ಬಿಸಿಯಾಗಿ ಮಾಡಿ ಮಾಡಿ ತಂದು ತರೋದು ಒಂದೊಂದು ಕಡೆ ಕಷ್ಟ ಆಗಿರುತ್ತೆ. ಅಂಥ ಒಂದು ಟೈಮ್ನಲ್ಲಿ ಆರೋದಾಗ ರುಚಿ ಒಂದೊಂದು ಸತಿ ಇದಾಗುತ್ತೆ. ಅದನ್ನು ನೋಡಿಕೊಂಡು ನೀವು ಇದು ಮಾಡಬೇಕಾಗುತ್ತೆ. ಬಟ್ ರುಚಿ ಅಂತೂ ಚೆನ್ನಾಗಿತ್ತು, ಸ್ವಲ್ಪ ಆರಿತ್ತಷ್ಟೇ. ಸೊ ಇದಕ್ಕೆ ಕಾಂಬಿನೇಷನ್ ಚಟ್ನಿ ಜೊತೆ ತುಂಬ ಚೆನ್ನಾಗಿತ್ತು. ಜೊತೆಗೆ ಆಲೂಗಡ್ಡೆ ಪಲ್ಯ ಸಹ ಕೊಟ್ಟಿದ್ದರು. ಆಲೂಗಡ್ಡೆ ಪಲ್ಯ ಜೊತೆ ತುಂಬ ರುಚಿಯಾಗಿತ್ತು. ಆ್ಯಂಡ್ ಒಂದೊಂದು ಕಡೆ ಆಲೂಗಡ್ಡೆ ಪಲ್ಯದಲ್ಲಿ ತುಂಬ ಹಸಿಮೆಣ್ಸಿನ್ಕಾಯಿ ಹಾಕ್ಬಿಟ್ಟಿರ್ತಾರೆ, ಆ ರೀತಿ ಎಲ್ಲ ಏನೂ ಇರಲಿಲ್ಲ. ಬಟ್ ಖಾರ ಮಿತವಾಗಿ ತುಂಬ ಚೆನ್ನಾಗಿತ್ತು. ಇದ್ರ ಜೊತೆ ಚಟ್ನಿ ಕಾಂಬಿನೇಷನ್ ಇರೋದರಿಂದ ದೋಸೆಗೆ ಚಟ್ನಿ ಮತ್ತು ಆಲೂಗಡ್ಡೆ ಪಲ್ಯ ಒಟ್ಟಿಗೆ ಹಾಕ್ಕೊಂಡು ತಿನ್ನೋವಾಗಂತೂ ರುಚಿ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಒಂದೊಂದು ಕಡೆ ಮಸಾಲೆ ದೋಸೆ ಅಂತ ಎಣ್ಣೆ ಚೆನ್ನಾಗಿ ಉಯ್ದುಬಿಟ್ಟಿರ್ತಾರೆ. ಇಲ್ಲಿ ತುಂಬ ಜಾಸ್ತಿ ಏನು ಎಣ್ಣೆ ಬಳಸಿರಲಿಲ್ಲ, ಬಟ್ ರುಚಿ ತೇಟ್ ನಿಮಗೆ ಈ ರೋಡ್ ಸ್ಟ್ರೀಟ್ ಸ್ಟೈಲ್ ಎಲ್ಲ ಹೆಂಗೆ ಸಿಕ್ಕುತ್ತೆ ಮಸಾಲೆ ದೋಸೆ, ಆ ರೀತಿಯೇ ಹಳೆಯ ಒಂದು ರೆಸ್ಟೋರೆಂಟ್ಗಳಲ್ಲಿ ಹೇಗಿರುತ್ತೆ ರುಚಿಯಾಗಿ ಹಾಗೆ ಒಂದು ಇತ್ತು ಇದು. ಸೊ ಕೆಲವೊಂದು ಹೋಟೆಲ್ಸಲ್ಲೆಲ್ಲ ನೋಡಿ ಎಷ್ಟು ಎಣ್ಣೆ ತುಂಬ ಗರಿ ಗರಿ ಬರಬೇಕು ಅಂತ ತುಂಬ ಎಣ್ಣೆ ಹಾಕಿರ್ತಾರೆ, ಆ ರೀತಿ ಎಲ್ಲ ಇರಲೇ ಇಲ್ಲ, ತುಂಬ ಚೆನ್ನಾಗಿತ್ತು. ನನಗಂತೂ ಮಸಾಲೆ ದೋಸೆ, ಆಲೂಗಡ್ಡೆ ಪಲ್ಯ, ಚಟ್ನಿ ಇವೆಲ್ಲನೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಸೊ ಇದಂತೂ ಎರಡು ಮಾತೇ ಇಲ್ಲ, ಅಷ್ಟು ಚೆನ್ನಾಗಿತ್ತು. ಆ್ಯಂಡ್ ಮದುವೆ ಮನೆಗಳಲ್ಲಿ ಇನ್ನೊಂದೇನೆಂದರೆ ತುಂಬ ಸೋಡಾ ಹಾಕ್ಬಿಟ್ಟಿರ್ತಾರೆ ಜಾಸ್ತಿ. ದೋಸೆ ಹಿಟ್ಟಿಗಾಗಲಿ, ಅನ್ನಕ್ಕೆ ಆಗಲಿ, ಇಡ್ಲಿಗೆ ಆಗಲಿ ಜಾಸ್ತಿ ಸೋಡಾ ಬಳಸೋದು ತುಂಬ ಸಾಮಾನ್ಯ. ಯಾಕಂತಂದರೆ ಊಟಕ್ಕೆ ಏನು ವಹಿಸಿರ್ತೀವಿ ಅವರು ಬಿಸ್ನೆಸ್ ಆ್ಯಂಗಲಲ್ಲಿ ಜಾಸ್ತಿ ಜನಕ್ಕೆ ಆಗಬೇಕು ಅಂತ ಆ ರೀತಿ ಮಾಡಿರ್ತಾರೆ. ಬಟ್ ಆ ರೀತಿ ಮಾಡೋಕ್ಕೆ ಹೋಗಬಾರ್ದು. ಯಾಕಂತಂದರೆ ಸೋಡಾ ಜಾಸ್ತಿ ಬಳಸಿದಾಗ ಮದುವೆ ಊಟ ಇಷ್ಟು ತಿಂದಾಗ ಬರೋರಿಗೆಲ್ಲ ಅದರಿಂದ ಕೆಟ್ಟದಾದರೆ ಏನು ಒಳ್ಳೇದಾಗಲ್ಲ ಮದುವೆ ಮಾಡಿ. ಹಾಗಾಗಿ ಜಾಸ್ತಿ ಸೋಡಾ ಮದುವೆ ಮನೆಗಳಲ್ಲಿ ಬಳಸಬಾರ್ದು ಅಂತ ನೀವು ಯಾರಿಗೆ ವಹಿಸಿರ್ತೀರ ಅವ್ರಿಗೆ ಹೇಳಿದ್ರೆ ತುಂಬಾ ಒಳ್ಳೆಯದು. ಯಾಕಂತಂದರೆ ತುಂಬ ಜನ ಬಂದಿರ್ತಾರೆ ಮದುವೆಗೆ, ಅಂಥ ಕಡೆ ಎಲ್ಲ ಸೋಡಾ ಇಷ್ಟು ಬಳಸಿ ಎಲ್ಲರಿಗೂ ವಯಸ್ಸಾದವರು, ಚಿಕ್ಕವರು ಎಲ್ಲ ಮದುವೆ ಮನೆಗಳಲ್ಲೆಲ್ಲ ಬಂದಿರ್ತಾರೆ. ಸೊ ಅಂಥ ಟೈಮಲ್ಲಿ ಈ ರೀತಿ ಆದರೆ ತುಂಬ ಕೆಟ್ಟದ್ದು. ಹಾಗಾಗಿ ಸೋಡಾನ ಬಳಸ್ದೇನೆ ಅವರು ಅಡುಗೆ ಎಲ್ರಿಗೂ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನೀವು ಯಾರಿಗೆ ವಹಿಸ್ತೀರಾ ಊಟನ ಮದುವೆನಲ್ಲಿ ಅವ್ರಿಗೆ ಫಸ್ಟೇ ಹೇಳಬೇಕು. ಯಾಕಂತಂದರೆ ನೀವು ಕಾಸು ಕೊಟ್ಟು ಮಾಡಿಸ್ತಾ ಇರ್ತೀರ, ಅಂಥ ಟೈಮಲ್ಲಿ ಸೋಡಾ ಬಳಸಿದ್ರೆ ಏನೂ ಪ್ರಯೋಜನ ಬರಲ್ಲ. ನೀವು ಕಾಸು ಕೊಟ್ಟು ಸೋಡಾ ಹಾಕಿ ಅವ್ರಿಗೆ ಮಾತ್ರ ಇದಾಗುತ್ತೆ. ಸೊ ಎಲ್ಲರೂ ಆ ರೀತಿ ಮಾಡೋಕ್ಕೋಗಲ್ಲ, ಕೆಲವೊಬ್ಬರು ಆ ರೀತಿ ಇರ್ತಾರೆ. ಆವಾಗ ನೀವು ಮುಂಚೆನೇ ಹೇಳಿ. ಆ್ಯಂಡ್ ಇದು ತುಂಬ ಸ್ಪೆಷಲ್. ಸೊ ಮ್ಯಾಂಗೋ ಅದು ರಸ್ಮಲೈ ಥರ ಏನೋ ಕೊಟ್ಟಿದ್ದಾರೆ ಈ ರೀತಿ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ಮ್ಯಾಂಗೋ ಫ್ಲೇವರ್ ಬರ್ತಾಯಿತ್ತು. ಸೊ ಈ ರೀತಿ ಒಂದು ಪ್ಲಾಸ್ಟಿಕ್ ಕಪ್ನಲ್ಲಿ ಒಂದು ಸ್ಪೂನ್ ಜೊತೆಗೆ ಈ ರೀತಿ ತೇಲ್ತಾ ಇರುವಂತಹ ಲಿಕ್ವಿಡ್ ಯೆಲ್ಲೋ ಕಲರ್ ಮ್ಯಾಂಗೋ ಫ್ಲೇವರ್ದು ನೀವೇ ನೋಡ್ತಾ ಇದ್ದೀರಾ ಯಾವ ರೀತಿ ಇದೆ ಅಂತ. ಸೊ ಜ್ಯೂಸ್ ಥರ ಮೇಲ್ಗಡೆ ಕಾಣಿಸ್ತಿದೆ, ಒಂದು ರಸ್ಮಲೈ ಟೈಪ್ ಇದು ಮ್ಯಾಂಗೋದು. ಸೊ ಈ ರೀತಿಯಾಗಿ ಕಾಣಿಸ್ತಾ ಇದೆ. ಸೊ ತುಂಬ ಅಂದರೆ ತುಂಬ ಲಿಕ್ವಿಡ್ ಏನಿದೆ ಹಾಗೆ ಕುಡಿತಾ ಇದ್ದರೆ ನಿಮಗೆ ಮ್ಯಾಂಗೋ ಮಿಲ್ಕ್ ಶೇಕ್ ಕುಡ್ದಿರೋ ಥರನೇ ರುಚಿ ಬರ್ತಾ ಇತ್ತು. ಇದಂತೂ ತುಂಬ ಚೆನ್ನಾಗಿತ್ತು. ಇದು ಮ್ಯಾಂಗೋ ರಸ್ಮಲೈ. ಸಾಮಾನ್ಯವಾಗಿ ರಸ್ಮಲೈ ಯಾವ ರೀತಿ ಇರುತ್ತೆ, ಬಿಳಿ ಬಣ್ಣ ಇರುತ್ತೆ, ಹಾಲಿಂದ ಮಾಡಿರ್ತಾರೆ. ಇದಕ್ಕೆ ಅವರು ಮ್ಯಾಂಗೋ ರುಚಿ ಬರೋ ಥರ ಮಾಡಿರ್ತಾರೆ. ಸೊ ಹಾಗಾಗಿ ಇದನ್ನು ಮ್ಯಾಂಗೋ ರಸ್ಮಲೈ ಅಂತ ಕರಿತೀವಿ. ಸೊ ಮ್ಯಾಂಗೋ ರಸ್ಮಲೈ ಯಾವ ರೀತಿ ಮಾಡ್ತಾರೆ ಅಂದರೆ, ಒಬ್ಬೊಬ್ಬರು ರಿಯಲ್ ಹಣ್ಣು ಹಾಕಿ ಮ್ಯಾಂಗೋ ಫ್ಲೇವರ್ ಆ ರೀತಿ ಬರುತ್ತೆ, ರಿಯಲ್ ಹಣ್ಣೇ ಬಳಸಿರ್ತಾರೆ ಲಿಕ್ವಿಡ್ಗೆ. ಇನ್ನು ಜಾಸ್ತಿ ಸಾಮಾನ್ಯ ಅಂತಂದರೆ ಮ್ಯಾಂಗೋ ಫ್ಲೇವರ್ಸ್ ಏನು ಸಿಕ್ಕುತ್ತೆ ಆ ಒಂದು ಸಿರಪ್ ಅಥವಾ ಆ ಒಂದು ಫ್ಲೇವರ್ನ ಇದರಲ್ಲಿ ಹಾಕಿರ್ತಾರೆ. ಸೊ ಹಾಗಾಗಿ ಮ್ಯಾಂಗೋ ರಸ್ಮಲೈ ಮ್ಯಾಂಗೋ ರುಚಿ ಬರುತ್ತೆ. ಸೊ ಮ್ಯಾಂಗೋ ರಸ್ಮಲೈ ಅಂತೂ ಅದು ಅಷ್ಟೇ ತುಂಬ ಚೆನ್ನಾಗಿತ್ತು. ಇನ್ನು ಸೈಡ್ಸಲ್ಲಿ ನೀವು ನೋಡ್ತಿರ್ತೀರ ಪಲ್ಯ ಅದೆಲ್ಲ ಕೊಟ್ಟಿದ್ದರು. ಹಪ್ಳ ಆಗಿರ್ಬೋದು, ಉಸ್ಲಿ, ಕೋಸಂಬರಿ, ಕಡಲೆ ಉಸ್ಲಿ ಇದೆಲ್ಲನೂ ಕೊಟ್ಟಿದ್ದರು. ಇನ್ನು ಇದಾದಮೇಲೆ ರೈಸ್ ಬಾತ್ ಅಥವಾ ಏನು ಕರಿತೀವಿ, ಅದರಲ್ಲಿ ಮಶ್ರೂಮ್ ರೈಸ್ ಬಾತ್ ಕೊಟ್ಟಿದ್ದರು. ಅಂದರೆ ಮಶ್ರೂಮ್ ಬಿರಿಯಾನಿ ಅಂತಲೇ ಹೇಳ್ಬೋದು, ಅಥವಾ ಮಶ್ರೂಮ್ ಪಲಾವ್. ಸೊ ಮೇಯ್ನ್ಲಿ ಇದರಲ್ಲಿ ಮಶ್ರೂಮ್ ಬಳಸಿದ್ರು. ಸೊ ಮಶ್ರೂಮ್ ಪಲಾವ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಇದರಲ್ಲಿ ಕೆಲವೊಂದು ಕಡೆ ನೀವೇ ನೋಡಿರ್ತೀರ, ಸ್ವಲ್ಪ ತಿಂದರೆ ಸಾಕು ಹೊಟ್ಟೆ ತುಂಬ್ದಂಗೆ ಆಗಿರುತ್ತೆ. ಯಾಕಂತಂದರೆ ಅನ್ನಕ್ಕೂ ಅವರು ಸೋಡಾ ಬಳಸಿರೋದ್ರಿಂದ. ಇಲ್ಲಿ ಮಶ್ರೂಮ್ ಪಲಾವ್ ತಿಂದರೆ ನಾವು ಇಷ್ಟೆಲ್ಲ ಊಟ ತಿಂದ್ರೂ ಅಷ್ಟೊಂದು ಹೊಟ್ಟೆ ತುಂಬ್ದಂಗೆ ಅನಿಸ್ಲಿಲ್ಲ. ಯಾಕಂತಂದರೆ ಇಲ್ಲಿ ಸೋಡಾ ಹಾಕಿರಲಿಲ್ಲ ಅನ್ನೋದು ಕ್ಲಿಯರಾಗಿ ಗೊತ್ತಾಗ್ತಾ ಇದೆ, ಅಷ್ಟು ಲೈಟಾಗಿತ್ತು. ಸೊ ಹಾಗಾಗಿ ಮಶ್ರೂಮ್ ಪಲಾವ್ ಇದೇನಿದೆ ಇದಕ್ಕೆ ನನ್ನ ಸೈಡಲ್ಲಿ ಮೊಸರು ಬಾಚಿ ಕೊಟ್ಟಿದ್ದರು. ಆ್ಯಂಡ್ ಚಟ್ನಿನೂ ದೋಸೆ ಇದ್ದಿದ್ದರಿಂದ ನೀವು ಅದನ್ನು ಹಾಕ್ಕೊಂಡು ತಿನ್ಬೋದು. ಸೊ ಚಟ್ನಿ ಜೊತೆಗೂ ಈ ಮಶ್ರೂಮ್ ರೈಸ್ ಬಾತ್ದು ರುಚಿ ತುಂಬ ಚೆನ್ನಾಗಿತ್ತು. ನೋಡಿ, ಮಧ್ಯೆ ಮಧ್ಯೆ ಎಲ್ಲ ಮಶ್ರೂಮ್ ಸಿಗ್ತಿದೆ, ಅಣಬೆ ಸಿಗ್ತಾಯಿದೆ. ಸೊ ಹಾಗಾಗಿ ಇದ್ರ ಜೊತೆ ಚಟ್ನಿ ಜೊತೆನೂ ಚೆನ್ನಾಗಿತ್ತು ಆ್ಯಂಡ್ ಮೊಸರು ಬಾಜಿ ಜೊತೆನೂ ಚೆನ್ನಾಗಿತ್ತು. ಮೊಸರು ಬಾಜಿ ಜೊತೆ ತಿಂದಾಗ ನಿಮಗೆ ಸೇಮ್ ಪಲಾವ್, ಮಶ್ರೂಮ್ ಪಲಾವ್ ರುಚಿ ಬಂದುಬಿಡುತ್ತೆ. ಆ್ಯಂಡ್ ಚಟ್ನಿ ಜೊತೆ ತಿಂದಾಗ ರೈಸ್ ಬಾತ್ ರುಚಿ ಬರುತ್ತೆ. ಸೊ ಹಾಗಾಗಿ ಒಂದೊಂದು ಕಡೆ ಗ್ರೇವಿ ಎಲ್ಲ ಕೊಡ್ತಾರೆ, ಆಗ ಮಶ್ರೂಮ್ ಬಿರಿಯಾನಿ ರುಚಿ ಬರುತ್ತೆ. ಸೊ ಇದಂತೂ ತುಂಬ ಚೆನ್ನಾಗಿತ್ತು. ಮಶ್ರೂಮ್ ಎಲ್ಲ ತುಂಬ ಸಿಗ್ತಾ ಇತ್ತು. ಆ್ಯಂಡ್ ಇದಕ್ಕೇನು ಅಷ್ಟೇ ಬಾಸುಮತಿ ರೈಸಿಂದ ಮಾಡಿದರು. ಸೊ ಹಾಗಾಗಿ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಇದು ಹಸಿರು ಕಲರ್ ಮಶ್ರೂಮ್ ಬಿರಿಯಾನಿ, ಮಶ್ರೂಮ್ ಪಲಾವ್ ಆಗಿತ್ತು. ಯಾಕಂತಂದರೆ ಪುದೀನ ಎಲ್ಲ ಬಳಸಿ ಮಸಾಲ ರುಬ್ಬಿರ್ತಾರೆ. ಸೊ ಹಾಗಾಗಿ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಫ್ರೈಡ್ ಟೈಪಲ್ಲಿತ್ತು ಮಶ್ರೂಮ್ಸು, ತುಂಬ ಚೆನ್ನಾಗಿತ್ತು. ನನಗಂತೂ ಈ ಒಂದು ರೈಸ್ ಬಾತ್ ಇಷ್ಟ ಆಯಿತು. ಇನ್ನು ಸ್ವೀಟ್, ವಿಧ ವಿಧವಾದ ಸ್ವೀಟ್ ಆಗಿರ್ಬೋದು, ಅದೆಲ್ಲ ಕೊಟ್ಟಿದ್ದರು. ಆಮೇಲೆ ಲಾಸ್ಟ್ಗೆ ಅನ್ನ ಸಾಂಬಾರು ಸಹ ಕೊಟ್ಟಿದ್ದರು. ಅನ್ನ ಸಾಂಬಾರು ಇದು ಅಷ್ಟೇ, ಸಾಂಬಾರು ತುಂಬ ಚೆನ್ನಾಗಿತ್ತು, ಲೈಟಾಗಿತ್ತು. ಸಾಂಬಾರು ಆಗಿರ್ಬೋದು, ರಸಮ್ ಆಗಿರ್ಬೋದು, ಇದೆಲ್ಲ ಕಡೆ ಕಾಮನಾಗಿ ಕೊಡ್ತಾರೆ. ರುಚಿ ಯಾವ ರೀತಿ ಇರೋದನ್ನು ಅನ್ನೋದು ಮ್ಯಾಟ್ರ್ ಆಗುತ್ತೆ. ಸೊ ನೋಡಿದ್ರಲ್ಲ, ಸೊ ಇದಾಗಿತ್ತು ಇವತ್ತಿನ ಮದುವೆ ಮನೆಯ ಊಟ. ಸೊ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಆ್ಯಂಡ್ ಸೈಡಲ್ಲೆಲ್ಲ ನೀವು ನೋಡ್ತಾ ಇದ್ದೀರಾ, ಉಪ್ಪಿನಕಾಯಿ, ಉಪ್ಪು, ಹಪ್ಪಳ, ಅದೆಲ್ಲ ಪಲ್ಯಗಳು ಇದೆಲ್ಲ ಇತ್ತು. ಮೇಯ್ನ್ ಊಟ ಇದಾಗಿತ್ತು. ಸೊ ಯಾರಿಗೆಲ್ಲ ನಮ್ಮ ಚಾನಲ್ನಲ್ಲಿ ಈ ವಿಡಿಯೋ ನೋಡಿ ತುಂಬ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಸೊ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಸೊ ಯಾವುದೇ ಸಬ್ಸ್ಕ್ರೈಬ್ ಆದರೆ ಯಾವುದೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದಾಗಲೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಇದಾಗಿತ್ತು ಇವತ್ತಿನ ಮದುವೆ ಮನೆಯ ಊಟ. ಆ್ಯಂಡ್ ಎಲ್ರಿಗೂ ತುಂಬ ಧನ್ಯವಾದಗಳು ವೀಕ್ಷಕರೇ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು, ಹೀಗೆ ಪ್ರೋತ್ಸಾಹ ನೀಡಿ.